ಇವತ್ತು ನಮ್ಮ ಮಧು ಬ್ರೋ ಅವರ ಮದುವೆ. ಕಾಲ್ ಮಾಡ್ಕೊಂಡೆ, ಟಿಕೆಟ್ ಸಿಕ್ಕಿದೆ, ಲೇಟ್ ಆಗಿಲ್ಲ, ಬೇಗನೆ ಬಂದಿದ್ದೀನಿ. 11 ಕಾಲಿಗಿರೋದಂತೆ ಶೋ. ಒಂದಂತೂ ಕ್ಲಾರಿಟಿನಲ್ಲಿ ಅರ್ಥ ಆಯಿತು ಗುರು ನನಗೆ, ನಮ್ಮ ಉಪ್ಪಿ ಅವರ ಸಿನಿಮಾನ ನಾವು ಅಕಸ್ಮಾತ್ ನೋಡಿದ್ರೆ ಅದು ಒಂದ್ಸರಿ ನೋಡಿದ್ರೆ ಖಂಡಿತ ಅರ್ಥ ಆಗಲ್ಲ. ಮಧು ಮಗ ಏನ್ ಸಮಾಚಾರ?
ಬ್ರೋ, ನಿಮ್ಮ ನೋಡಿದ್ರೆ ನನಗೆ ಏನ್ ಅನ್ನಿಸ್ತಾ ಇತ್ತು ಗೊತ್ತಾ ಬ್ರೋ? ರೀಸೆಂಟ್ ಆಗಿ ಒಂದು ಡೈಲಾಗ್ ವೈರಲ್ ಆಗ್ತಾ ಇತ್ತು ಗೊತ್ತಾ?
ಬೇರೆಯವರ
ಬೇರೆಯವರ ನಮ್ಮ ಭವಿಷ್ಯಕ್ಕೆ.
ನಾವೆಲ್ಲ ಅನ್ಎಂಪ್ಲಾಯ್ಡ್ ಗುರು ಸಮಾಜದ ಲೆಕ್ಕಕ್ಕೆ ಅಲ್ಲ. ಏನ್ ಕೆಲಸ? ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರಗಳು, welcome to ಇವತ್ತಿನ ಹೊಸ ವ್ಲಾಗ್ಸು. ಇವತ್ತಿನ ವ್ಲಾಗು ಪಟ್ಟಂತ ರೆಡಿಯಾಗಿ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾ ಶುರು ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ಗೆ ಇವತ್ತು ಎಗ್ ಮೊಟ್ಟೆ ಮಾಡಿಸ್ಕೊಂಡಿದ್ದೀನಿ. ವರ್ಕೌಟ್ ಎಲ್ಲ ಕರೆಕ್ಟಾಗಿ ಹೋಗ್ತಾಯಿದೆ. ಆ್ಯಂಡ್ ನಾನು ವರ್ಕೌಟ್ ಬಗ್ಗೆ ಯಾವುದೂ ಅಪ್ಡೇಟ್ ಕೊಡ್ತಾ ಇಲ್ಲ, ವ್ಲಾಗ್ ಮಾಡ್ತಾಯಿಲ್ಲ ಅಂತ ಹೇಳಿದ್ರೆ ನಾನು ವರ್ಕೌಟ್ ಸ್ಟಾಪ್ ಮಾಡಿದ್ದೀನಿ, ಹೋಗ್ತಾ ಇಲ್ಲ ಜಿಮ್ಗೆ ಅಂತೆಲ್ಲ ಅಂದ್ಕೊಂಬೇಡಿ. ಟೈಮ್ ಸಿಗ್ತಾಯಿಲ್ಲ ಅಷ್ಟೇ, ಬರೀ ಹೊರಗಡೆ ಸುತ್ತೋದು ಅದು ಇದು ಮಾತ್ರ ಇವಾಗ ಸದ್ಯಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ. ಲೈಫ್ ಸ್ಟೈಲ್ ವ್ಲಾಗ್ಸು ಎಲ್ಲ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಪಟ್ಟು ಅಂತ ಹೇಳ್ಬಿಟ್ಟು ಮೊಟ್ಟೆ ಎಲ್ಲ ತಿಂದು ಮುಗಿಸಿ ಇವತ್ತಿನ ಪ್ಲ್ಯಾನ್ ಏನು ಅಂತ ಹೇಳ್ತೀನಿ. ಫಸ್ಟು ಸಿನಿಮಾಗೆ ಹೋಗಬೇಕು, ಯಾವುದು ಏನು ಅಂತ ಹೇಳೋದೇ ಬೇಡ, ಎಲ್ರಿಗೂ ಗೊತ್ತಿರೋದೆ. ಅದಾದಮೇಲೆ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು, ಹೇಳ್ತೀನಂತೆ. ಗೈಸ್, ಸದ್ಯಕ್ಕೆ ರೆಡಿಯಾಗಿ ಹೊರಟಿದ್ದೀನಿ. ಮ್ಯಾಟ್ರ್ ಏನು ಅಂತ ಹೇಳಿದ್ರೆ 10:30ಗೆ ಒಂದು ಶೋ ಇತ್ತು. ಸೊ ಆ ಶೋಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಈಗ ಆಲ್ರೆಡಿ ಲೇಟ್ ಆಗಿದೆ. ಆನ್ಲೈನಲ್ಲೇ ಅದ್ರದ್ದು ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದೆ. ಸೊ 100% ಗೊತ್ತು ನಾನು ಅಲ್ಲಿ ಹೋದರೆ ಸಿಗಲ್ಲ. ಮೇ ಬಿ ಥಿಯೇಟ್ರ್ ಒಂದು ಸ್ವಲ್ಪ ಟಿಕೆಟ್ಸ್ನ ಉಳಿಸ್ಕೊಂಡಿರ್ಬೋದು, ಬಟ್ ಸುಮ್ಮನೆ ಏನಕ್ಕೆ ಅಷ್ಟು ದೂರ ಹೋಗಿ ರಿಸ್ಕ್ ತೊಗೊಳೋದು. 11:15 11:30ಗೆ ಇನ್ನೊಂದು ಕಡೆ ಶೋ ಇದೆ, ಅದು ಸ್ವಲ್ಪ ಹತ್ರ ಆಗುತ್ತೆ ನನಗೆ. ಸೊ ಅದಕ್ಕೆ ಅಲ್ಲಿ ಹೋಗ್ಬಿಡೋಣ ಅಂತ ಈಗ ನಾನು ಹೊರಟಿದ್ದೀನಿ. ಆ್ಯಂಡ್ ಏನಕ್ಕೆ 10:30 ಶೋಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಅಂದರೆ, ಇವತ್ತು ನಮ್ಮ ಮಧು ಬ್ರೋ ಅವರ ಮದುವೆ. ಸೊ ಹಾಗಾಗಿ ಅವ್ರ ಮದುವೆಗೆ ಲೇಟ್ ಆಗಿಬಿಡುತ್ತೆ ಅಕಸ್ಮಾತ್ ನಾನು ಸಿನಿಮಾ ಬಿಡೋದು ಲೇಟ್ ಆಯಿತು ಅಂದರೆ. ಹಾಗಾಗಿ ಬೇಗ ಮುಗಿಸ್ಕೊಂಡು ಬೇಗ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ it's okay, ನಡೆಯುತ್ತೆ. ನಮ್ಮ ಆಶಿ ಚೆನ್ನಾಗಿ ಕಾಣ್ತಾಯಿಲ್ಲ, ಧೂಳು ಗೀಳು ಅಂತೆಲ್ಲ ನಾನು ಕಂಪ್ಲೇಂಟ್ ಮಾಡೋಲ್ಲ. ಯಾಕೆಂದರೆ ಕ್ಲೀನಾಗಿ ತೊಳಸ್ಕೊಂಬಂದು ಶಿಸ್ತಾಗಿ ಪಾರ್ಕಿಂಗಲ್ಲಿ ನಿಲ್ಲಿಸಿ ಫುಲ್ ಕವರ್ ಮಾಡಿದ್ದೆ, ಹಾಗೆ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಗಾಡಿ ಎತ್ತು ಒಳ್ಳೆ ಮೂಡಲ್ಲಿ ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ನಮ್ಮ ಆಶಿ ಲೋ ಫ್ಯೂಯಲ್ ತೋರಿಸಿದಾಗ ನೋವಾಗುತ್ತೆ ಗುರು. ಗೈಸ್, ಹೆಂಗೆ ಪೆಟ್ರೋಲ್ ಕುಡಿತಾ ಇದೆ ಅಂದರೆ, ನಾನು ಹೆಂಗೆ ತುಂಬಿಸ್ತಾ ಇದ್ದೀನಿ ಅಂದರೆ ನೀವು ನಂಬಲ್ಲ. ಲಾಸ್ಟ್ ತಿಪ್ಟೂರ್ ಹೋಗಿದ್ದು ಅಂತ ಅಂದ್ಕೊಳ್ಳಿ, ಓಕೆನಾ? ತಿಪಟೂರು ಅದಾದಮೇಲೆ ಮುಳಬಾಗ್ಲು, ಇವೆರಡು ರೈಡ್ ಮಾಡಿರೋದು. ಏನಿಲ್ಲ ಅಂದ್ರೂ 3ರಿಂದ 3.5 3.75 ಫುಲ್ ಟ್ಯಾಂಕು ಆಗಿರೋದು. ಅಂದರೆ ಆಲ್ಮೋಸ್ಟ್ 4 ಫುಲ್ ಟ್ಯಾಂಕ್ಗಳು ಮಾಡಿಸಿದ್ದೀನಿ ಗಾಡಿಗೆ. ಆ ಲೆವೆಲಿಗೆ ಕುಡಿತಾ ಇದೆ ಗುರು, ಆ ಲೆವೆಲಿಗೆ ಕುಡಿತಾ ಇದೆ. ಲೋ ಫ್ಯೂಯಲ್ ಲೋ ಫ್ಯೂಯಲ್ ಅಂತ ನೋಡಿದಾಗೆಲ್ಲ ಒಂದು ಸ್ವಲ್ಪ ಡಗ್ ಡಗ್ ಅನ್ನುತ್ತೆ. ಗೈಸ್, ಬರ್ತಾ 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 ಆಶಿದ ಎಕ್ಸ್ಪೆನ್ಸಸ್ ಜಾಸ್ತಿ ಆಯ್ತೈತೆ. ಅಂದರೆ ಗಾಡೀಲೇನು ಪ್ರಾಬ್ಲಮ್ ಇಲ್ಲ, ನಾನು ಹೇಳ್ತಿರೋದು ಅಷ್ಟು ಜಾಸ್ತಿ ಸುತ್ತಾ ಇದ್ದೀನಲ್ಲ ಈ ನಡುವೆ. ಹಿಂದಿಂದನೇ ಸರ್ವಿಸ್ ಬೇರೆ ಬಂತು. ಸರ್ವಿಸ್ಗೂ ಆಲ್ಮೋಸ್ಟ್ ಹೇಳಿಲ್ಲ ನಿಮ್ಗೆಲ್ರಿಗೂ ಎಷ್ಟು ಜಾಸ್ತಿ ಖರ್ಚಾಯಿತು ಅಂದ್ಬಿಟ್ಟು. 6,000 ಹತ್ರ ಹತ್ರ ಏನೋ ಖರ್ಚಾಯಿತು.
ಆರಲ್ಲ 5,000 ಹತ್ರ ಹತ್ರ ಖರ್ಚಾಯಿತು.
ರೈಡಿಂಗ್ ಗೇರ್ಸ್ಗೆ ಅಂತ 13,000 ಖರ್ಚು ಮಾಡಿದೆ ಒಂದೇ ತಿಂಗಳಲ್ಲಿ.
ಆದ್ರೂ ಖುಷಿ ಇದೆ ನನಗೆ, ಏನು ರಿಗ್ರೆಟ್ಸ್ ಇಲ್ಲ ಈ ಗಾಡಿ ವಿಷಯದಲ್ಲಿ, ಸಮಾಧಾನ. ಸುಮಾರು ಜನ ಕೇಳ್ತಿರ್ತೀರಲ್ಲ, ಹೆಂಗೆ ಬ್ರೋ ಈ ಗಾಡಿ ಏನು ಕತೆ ತೊಗೊಬೇಕಂತಿದ್ದೀನಿ, ತೊಗೊಬೋದಾ ಅಂತ. ಕಣ್ಣು ಮುಚ್ಕೊಂಡು ತೊಗೊಳ್ಳಿ ಗೈಸ್, ಓಕೆನಾ? ಬಟ್ ಹೊರಗಡೆ ಯಾರ ಹತ್ರ ಸರ್ವಿಸ್ ಮಾಡಿಸೋದು ಇಟ್ಕೊಳ್ಳಿ, because ನನಗೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರಲಿಲ್ಲ ಸರ್ವಿಸ್ ಸೆಂಟ್ರಲ್ ಸರ್ವೀಸು.
ಓಕೆ, ಸೊ ಗೈಸ್, ಸೀನು ಗೈಸ್, ಈ ಥಿಯೇಟ್ರಲ್ಲಿ ಏನಂದ್ರೆ ಫೋನ್ ಪೇ ಅಕ್ಸೆಪ್ಟ್ ಮಾಡಲ್ಲ, UPI ಯಾವುದು ಅಕ್ಸೆಪ್ಟ್ ಮಾಡಲ್ಲ, ಓನ್ಲಿ ಕ್ಯಾಶ್. ಸೊ ಕ್ಯಾಶ್ ಹುಡ್ಕೋದೇ ಕಷ್ಟ. ಸೊ ಹೆಂಗೋ ಆಲ್ಮೋಸ್ಟ್ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ ಇಲ್ಲಿ. ಸೊ ಅವರೇ ಮಾತಾಡ್ಸ್ಬಿಟ್ಟು ಪಾಪ ಒಬ್ರ ಹತ್ರ ಕ್ಯಾಶ್ ಇಸ್ಕೊಂಡು ಫೋನ್ ಪೇ ಮಾಡ್ಬಿಟ್ಟು ಸಾಲ್ವ್ ಮಾಡ್ಕೊಂಡೆ. ಟಿಕೆಟ್ ಸಿಕ್ಕಿದೆ, ಲೇಟ್ ಆಗಿಲ್ಲ, ಬೇಗನೆ ಬಂದಿದ್ದೀನಿ. 11:15 ಶೋ. ಸೊ ಇವಾಗಿನ್ನ ಟೈಮ್ ಇದೆ, ಆರಾಮಾಗಿ ಹೋಗ್ಬೋದು.
ಏನೋ ನಮ್ಮ ಗಾಡಿ ಬಗ್ಗೆನೇ ಮಾತಾಡ್ತಾವ್ರೆ ಹೆಣ್ಮಕ್ಳು. ಈಗ ಸದ್ಯಕ್ಕೆ ಸಿನಿಮಾ ಮುಗಿಸ್ಕೊಂಡು ಪಟ್ಟಂತ ಹೊರಗಡೆ ಬಂದೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ crowd. So it is better ಬೇಗ ಎಕ್ಸಿಟ್ ಆದರೆ ಅಂತ. ಸೊ ಗೈಸ್, ಏನು ಹೇಳೋಣ ಸಿನಿಮಾ ಬಗ್ಗೆ, ಏನು ಹೇಳೋಣ? ಒಂದಂತೂ ಕ್ಲಾರಿಟಿನಲ್ಲಿ ಅರ್ಥ ಆಯಿತು ಗುರು ನನಗೆ. ನಮ್ಮ ಉಪ್ಪಿ ಅವರ ಸಿನಿಮಾನ ನಾವು ಅಕಸ್ಮಾತ್ ನೋಡಿದ್ರೆ, ಅದು ಒಂದ್ಸರಿ ನೋಡಿದ್ರೆ ಖಂಡಿತ ಅರ್ಥ ಆಗಲ್ಲ, ಫೋಕಸ್ ಸಿಗಲ್ಲ. ಫೋಕಸ್ ಅನ್ನೋ ಪದ ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂತ ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ ಫೋಕಸ್ ಸಿಗಬೇಕು ಅಂದರೆ 4 ಸರಿ ಸಿನಿಮಾ ನೋಡಲೇಬೇಕು ನೀವು, ಆವಾಗಲೇ ಸಿಗೋದು. ಯಾರೋ ಒಬ್ಬರು ಒಂದು ಕಾನ್ಸೆಪ್ಟ್ ಇದೆ, ಒಂದು ಸಣ್ಣದಾಗಿ ಸ್ಪಾಯ್ಲರ್ ಹೇಳ್ಬಿಡ್ತೀನಿ ಕೇಳಿ. ಇವಾಗ ನನ್ನ ಪರಿಸ್ಥಿತಿನೂ ಆ ಒಂದು ಸ್ಪಾಯ್ಲರಿಗೆ ರಿಲೇಟ್ ಆಗುತ್ತೆ, ಏನು ಅಂತ ಹೇಳ್ತೀನಿ. ಆ್ಯಕ್ಚುಲಿ ಈ ಸಿನಿಮಾನ ರಿವ್ಯೂ ಮಾಡೋರೊಬ್ಬರು ನನ್ಗೆ ಏನು ರಿವ್ಯೂ ಮಾಡಬೇಕು ಅಂತ ಗೊತ್ತಾಗಲ್ಲ ಅಂತ ಹೇಳ್ತಿರ್ತಾರೆ. ಸಾಕು, ಇದಕ್ಕಿಂತ ಜಾಸ್ತಿ ಹೇಳೋಕ್ಕೋಗಲ್ಲ. ಸದ್ಯಕ್ಕೆ ಅದೇ ಥರ ಆಗಿದೆ ನನ್ನ ಪರಿಸ್ಥಿತಿನೂ. ಏನು ಹೇಳಲಿ ಅಂತ ಗೊತ್ತಾಗ್ತಾ ಇಲ್ಲ. ಏನು ಹೇಳೋದು, ಏನಿದೆ ಏನಿಲ್ಲ. ಅಯ್ಯೋ ಕತೆ ಗುರು ಕತೆ. ಇಂಥ ಸಿನಿಮಾನ ತೆಗಿಯೋಕ್ಕಾಗೋದು ಉಪ್ಪಿ ಸರ್ ಕೈಲಿ ಮಾತ್ರ. ಅದಕ್ಕೇನೆ ಅವರು the best director ಅಂತ ಹೇಳೋದು. ಸೈಕ್ ಮಾಡಿಬಿಡುತ್ತೆ ಗುರು ಸಿನಿಮಾ, ಸೈಕ್ ಮಾಡಿಬಿಡುತ್ತೆ. ಇಂಥ ಸೈಕ್ ಸೈಕ್ ಸಿನಿಮಾಗಳನ್ನ ತೆಗಿಯೋದು ತೋರಿಸೋದು ಅವರೊಬ್ಬರೇ. ಲಾಸ್ಟಲ್ಲಿ ಮಾತ್ರ ಒಂದು ಸ್ವಲ್ಪ ಅರ್ಥ ಆಯ್ತು ನನಗೆ, ಏನಂದರೆ ಜಾತಿ ಧರ್ಮ ಅದ್ರ ರಿಲೇಟೆಡಾಗಿ ಒಂದು ಸ್ವಲ್ಪ ಹೇಳಿದ್ದಾರೆ. ಬಟ್ ಆದರೂ ಸ್ಟಾರ್ಟಿಂಗಲ್ಲೇ ಒಂದು ಒಳ್ಳೆ ಪಂಚ್ ಕೊಟ್ಟಿದ್ದಾರೆ. ಪಂಚ್ ಅನ್ನೋದಕ್ಕಿಂತ ಆಡಿಯನ್ಸ್ಗೆಲ್ಲ ಒಂದು ಜಾಕ್ ಹಾಕಿದ್ದಾರೆ. ಬುದ್ಧಿವಂತರು ಮಾತ್ರ ಈ ಸಿನಿಮಾ, ಬುದ್ಧಿವಂತರಾಗಿದ್ದರೆ ಈಗಲೇ ಸಿನಿಮಾಯಿಂದ ಥಿಯೇಟ್ರಿಂದ ಎದ್ದೋಗಿ, ಬುದ್ಧಿವಂತರಲ್ಲ ಅಂತ ಹೇಳಿದ್ರೆ ಕುತ್ಕೊಂಡು ಸಿನಿಮಾ ನೋಡಿ ಅಂತ. ಅದಾದಮೇಲೆ ಇನ್ನೊಂದು ಲೈನ್ ಬರುತ್ತೆ, ಆ ಲೈನಲ್ಲಿ ನಮಗೆಲ್ಲರಿಗೂ ಕ್ಲಾರಿಟಿ ಸಿಕ್ಬಿಟ್ಟು ಖುಷಿ ಆಗ್ಬಿಟ್ಟು ನಾವೆಲ್ಲ ಕುತ್ಕೊಂಡು ಸಿನಿಮಾ ನೋಡ್ತೀವಿ. ಆ ಲೈನ್ ಏನು ಅಂತಲೂ ನೋಡ್ಬೇಕಂದ್ರೆ ನೀವು ಹೋಗಿ ಸಿನಿಮಾ ನೋಡ್ರಿ, ಓಕೆನಾ? ಆದರೂ ಮಜಾ ಆಯಿತು ಗುರು, ಮಜಾ ಆಯಿತು.
ಅಯ್ಯೋ ದೇವ್ರೇ ದೇವ್ರೇ ದೇವ್ರೇ, ನಾನೇ ಫಸ್ಟ್ ಟೈಮ್ ನನ್ನ ಇಡೀ ಯೂಟ್ಯೂಬ್ ಇದರಲ್ಲಿ ಎಷ್ಟು ಸಿನಿಮಾ ರಿವ್ಯೂಗಳು ಹೇಳಿದ್ದೀನಿ, ಅದನ್ನ ನೋಡೋಕ್ಕೋದ್ರೆ ಇದೇ ಸಿನಿಮಾದ ಅನ್ಸುತ್ತೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ದಾರೆ ಸುಮ್ಮನಿರೋದು. ಚೆನ್ನಾಗಿತ್ತು ಚೆನ್ನಾಗಿತ್ತು. ಗೈಸ್, ಈಗ ಸದ್ಯಕ್ಕೆ ನಾನು ಆನ್ the way ಹೋಗ್ತಾ ಇದ್ದೀನಿ ನಮ್ಮ ಮಧುಬ್ರ ಅವರ ರಿಸೆಪ್ಷನ್ಗೆ. ಆ್ಯಕ್ಚುಲಿ ರಿಸೆಪ್ಷನು ಮುಹೂರ್ತ ಅಲ್ಲ, ಸೊ ಮುಹೂರ್ತಕ್ಕೆ ಹೋಗೋಕ್ಕಾಗಲಿಲ್ಲ ನಾನು. ಸೊ ರಿಸೆಪ್ಷನ್ ಆದರೂ ಅಟೆಂಡ್ ಮಾಡೋಣ ಅಂತ. ಆ್ಯಂಡ್ ನಮ್ಮ ಬಾಯ್ಸ್ ಕೂಡ ಸುಮಾರು ಜನ ಬರ್ತಾ ಇದ್ದಾರೆ. ಸೊ let's go. ಇಲ್ಲಿಂದ ಏನೇನು ಸ್ವಲ್ಪ ದೂರ ಅಷ್ಟೇ, ಜಾಸ್ತಿ ದೂರ ಏನೂ ಇಲ್ಲ. ನಾನು ಲೊಕೇಶನ್ನ ಬಂದು ರೀಚ್ ಆಗಿದ್ದೀನಿ. ಆ್ಯಂಡ್ ಫಸ್ಟ್ ಹೋಗ್ಬಿಟ್ಟು ಮುಖ ತೊಳಿಬೇಕು ಗುರು. ಏನೋ ಒಂಥರ ಡಸ್ಟ್ ಡಸ್ಟ್ ಫೀಲ್ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ, ಒಂಥರ ಇರಿಟೇಷನ್ ಆಗ್ತಾಯಿದೆ ಮುಖ. ಸೊ ಅದು ಫಸ್ಟ್ ಟಾಸ್ಕ್. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಅವಲ್ಲೇ ರಾಂಗ್ ಲಿಫ್ಟ್ ತೊಗೊಂಡಿದ್ದೆ, ಸೊ ಅದಕ್ಕೋಸ್ಕರ ಬೇರೆ ಲಿಫ್ಟಿಗೆ ಹೋಗಿ ಅಂತ ಅಂದರು. ಬಡ್ಡಿ ಮಗಂದು ಇದು ಕೆಳಗಿಂದನೇ ಬರ್ತಾ ಇದೆ. ಆ್ಯಕ್ಚುಲಿ ಅದಕ್ಕೂ ಆಪ್ಷನ್ ಇತ್ತು ಮೇಲೆ ಹೋಗೋದಕ್ಕೆ. ನಾನೀಗ ಬಂದು ರೀಚ್ ಆಗಿದ್ದೀನಿ. ಏನ್ರಿ ಇವತ್ತೇನೋ ತೊಗೊಂಬಂದ್ಬಿಟ್ಟಿದೆ. ನಮ್ಮ ಡ್ರಾಯ್ಡ್ ಬಂದಿದ ತಕ್ಷಣ ಫಸ್ಟ್ ನೆನಪಾಗಿದೆ ನಾವು ಲಾಸ್ಟ್ ಮದುವೆಗೆ ಹೋಗಿದ್ದಿದ್ದು, ಮದುವೆ ರಿಸೆಪ್ಷನ್.
ಮದುವೆಗೆ ಹೋದಾಗ ಇದು ಸ್ವಲ್ಪ ಗೆಸ್ಚರ್ ತಗೊಂಡೋಗು.
ಅದಕ್ಕೆ ನಿಮ್ಮ ಜೊತೆನೇ ಬರ್ತೀನಿ, ನಾನೇ ಕೊಟ್ಬಿಡ್ತೀನಿ.
ಹ್ಞೂ, ಮತ್ತೆ ಬಂದ್ಬಿಡು.
ನೋಡ್ರಿ ಗೈಸ್, ಎಷ್ಟು ಸ್ವಾರ್ಥಿ ಸ್ವಾರ್ಥಿ.
ಎಂತ ನೋಡಿ. ಸರಿ ಬ್ರೋ, ನಾನು ಮಾಡ್ತೀನಿ.
ಆ್ಯಂಡ್ ಬರ್ತೀರಾ ವ್ಲಾಗಲ್ಲೇ? ಪರವಾಗಿಲ್ಲ ಅಂತಂದರೆ.
ತೊಂದರೆ ಇಲ್ಲ.
ಸೊ ಇಲ್ಲಿ ನಮ್ಮ ಬಲಕ್ಕೆ ನಮ್ಮ ಡ್ರಾಯ್ಡ್ ಅವರು ಇದ್ದಾರೆ, ನಮ್ಮ ಎಡಕ್ಕೆ SMR ಅವರಿದ್ದಾರೆ.
ಹಾಗೆ
ಓ ಮಧುಮಗ, ಮಧು ಮಗ, ಏನ್ ಸಮಾಚಾರ?
ಮಾನ ಮರ್ಯಾದೆ ಎದುರು ಬರ್ತದಾ ಬ್ರೋ, ನಿಮ್ಮ ನೋಡಿದ್ರೆ ನನಗೆ ಏನ್ ಅನ್ನಿಸ್ತಾ ಇದ್ ಗೊತ್ತಾ ಬ್ರೋ? ರೀಸೆಂಟ್ ಆಗಿ ಒಂದು ಡೈಲಾಗ್ ವೈರಲ್ ಆಗ್ತಾ ಇದ್ ಗೊತ್ತಾ?
ಬೇರೆಯವರ
ಬೇರೆಯವರ ನಮ್ಮ ಭವಿಷ್ಯಕ್ಕೆ.
ನೀನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ ನೀನು ಏನ್ರಿ ಇವೆಲ್ಲ ಕೊಡಕ್ ಹೋಗ್ಬಿಟ್ರಾ? ಕೂತ್ಕೊಳ್ರಿ, ಕೂತ್ಕೊಳ್ರಿ, ರೆಸ್ಪೆಕ್ಟು, ಎದ್ದು ನಿಂತ್ಕೊಂಡು.
ಇವಾಗ ಕೊಡಕಲ್ಲ, ವಿಶ್ ಮಾಡಕ್ ಹೋದೆ ಕಣ. ಮದುವೆ ಗಂಡು ಸ್ವಲ್ಪ ರೆಸ್ಪೆಕ್ಟ್ ಮಾಡು. ಹ್ಞೂ, ಮತ್ತೆ
ಅಲ್ಲಿ ಇದ್ನಿಲ್ಲ ನಾನು, ಬನ್ನಿ. ಸೊ ತಿಪ್ಟೂರ್ಗೆ ಹೋದಾಗ ಸುಮಾರು ಮೆಸೇಜ್ ಹಾಕ್ತಿದ್ರು, SMR meet ಆಗಿ ಅಂತ ಅಂದ್ಬಿಟ್ಟು.
ನಾನೇ ತಿಪ್ಟೂರಿಗೆ ಬಂದಿಲ್ಲ. ವೆಡ್ಡಿಂಗ್ ಬಿಟ್ಟು ಬಂದಿನಿ, ಬೈಕಲ್ಲಿ ಬಂದಿದ್ದೀನಿ.
ಅವರೇ ಇರಲಿಲ್ಲ, ಅವರೇ ಅವ್ರ ಊರ ಜಾತ್ರೆಗೆ ಅವರೇ ಇರಲಿಲ್ಲ, ನಾನು ಹೋಗಿದ್ದೀನಿ.
ನಾನೇ ತಿಪ್ಟೂರ್ ಬಿಟ್ಬಿಟ್ಟಿದ್ದೀನಿ ಗೈಸ್ ನಮ್ಮೂರಲ್ಲಿ.
ಈ ಗುಲಾಬಿಯು ನಿನಗಾಗಿ.
ಎರಡು ತಾಯಿ ನೋಡ್ಬೇಕು ಮದ್ದು ಜೊತೆ ಎತ್ತರ ಒಳಗಡೆ ಸಿಂಕ್ ಆಗಿತ್ತು, ನಾವು ಬಂದಿದ್ದೀವಿ ಇಲ್ಲಿ ಬಂದ್ರು.
ಅದೇನಕ್ಕೆ ಎರಡು ಹಾಕ್ಸಿದ್ರ ಎರಡು ಕಡೆ ಬಂದು? ನೋಡಿ, ನಾನು ಈ ಗುಲಾಬಿಯು ನಿನಗಾಗಿ ಅಂತ ಅಂದಿದ್ದು ಕೇಳಿಸ್ಕೊಂಡ್ಬಿಟ್ರು ಅನ್ಸುತ್ತೆ ಹಿಂದೆ ಇಲ್ಲಿ ನಮ್ಮ ಪಕ್ಕದಲ್ಲಿ. ಅದಕ್ಕೆ ಸೀನೆ ಚೇಂಜ್ ಮಾಡಿಬಿಟ್ರು, ಮದುಮಗ ಮಧು ಹೆಣ್ಣು. ಹುಡುಗಿ ಏನಂತಾರೆ? ಮದುಮಗಳು. ಸೊ ಮಧು ಹೆಣ್ಣು ಅಂತ ಇದೀನಿ, ಮದುಮಗಳು.
ಅದಕ್ಕೆ ಇನ್ನು ಮದುವೆ ಆಗಿಲ್ಲ, ಕ್ಲಾರಿಟಿ ಸಿಕ್ಕಲ್ಲ ಅದಕ್ಕೆ.
ಫೋಕಸ್ ಸಿಕ್ಕಿಲ್ಲ, ಫೋಕಸ್ ಸಿಕ್ಕಿಲ್ಲ.
ಸಿಕ್ಕುತ್ತೆ ಕ್ಲಾರಿಟಿ ಏನೂ ಇಲ್ಲ.
UI ನೋಡಿದ್ರ? ಹೋಗಿ ನೋಡಿ, ಫೋಕಸ್ ಫೋಕಸ್ ಅಂತ ಏನಕ್ಕೆ ಅಂತ ಗೊತ್ತಾಗುತ್ತೆ. ಈಗ ಮುಂದೆ ಬಂದು ಕುತ್ಕೊಂಡಿದ್ದೀವಿ. ನಮ್ಮ ಬಾಯ್ಸ್ ಇನ್ನೂ ಕೆಲವರು ಬರ್ತಾ ಇದ್ದಾರೆ. ನಮ್ಮ ಡ್ರೈಡ್ಗೆ ಅರ್ಜೆಂಟ್ ಅಂತೆ, ಪಟ ಪಟ ಅಂತ ಹೋಗ್ಬೇಕು, ಬಾರೋ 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 ಅಂತ ಅಂದ್ಬಿಟ್ಟು ತುದಿಗಾಲಲ್ಲಿ ನಿಂತಿದ್ದಾರೆ. ಏನು ಅನ್ಸಲ್ವೇನ್ರಿ ನಿಮಗೆ?
ಏನೋ ಅನ್ಸಲ್ಲ ನನಗೆ.
ಏನು ಅನ್ಸಲ್ಲ ಗೈಸ್.
ಅವ್ರವ್ರ ಕೆಲಸ ಅವ್ರವ್ರದ್ದು ಗೊತ್ತಿರುತ್ತೆ, ಆಯ್ತಾ?
ಯಾವ ಧೂ
ಹೇಳಕ್ ಬಂದೆ, ಲಾಗಲ್ಲಿದ್ದೆ ಅಂತ ಸುಮ್ಮನೆ ಅದೇ.
ಗೊತ್ತಾಯ್ತಲ್ಲ ಗೈಸ್, ಇದೇ ಪ್ರೂಫು. ವ್ಲಾಗ್ ಆಫ್ ಆದರೆ ಯಾವ ಥರ ಇರ್ತಾರೆ, ಏನೇನು ಮಾತಾಡ್ತಾರೆ ಅನ್ನೋದಕ್ಕೆ.
ಅದರಲ್ಲಿ UI movie ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ಆಯ್ತಾ?
ನೋಡ್ಬಿಟ್ರಾ?
ನೋಡಿಲ್ಲ.
ಏ ಏ ಕಳ್ಳಾಗೈತೆ.
ಉಪೇಂದ್ರ ಅಂತಂದ್ರೆ ಗೊತ್ತು ಕಣ. ಆಗ ಅಲ್ಲಿ ಏನ್ ಇರ್ತದೆ ಫ್ಲೇವರ್ ಅಂತ ಗೊತ್ತಾಗುತ್ತೆ.
ಬೆಳಗ್ಗೆ ಕೇಳಿದ್ದೀನಿ, ಇಲ್ಲ ಕಣೋ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಪುಂಗಿದ್ದಾರೆ.
9, ನಾನು ಹೇಳ್ತೀನಿ, ಬೆಳಗ್ಗೆ 9:30 ಸೆಷನ್ ಸ್ಟಾರ್ಟ್ ಮಾಡಿ, ಯಾಕೆಂದ್ರೆ ಈ ಮದುವೆಗೆ ಬರ್ಬೇಕಂತ.
ನೀವು ಸಾಯಂಕಾಲನೇ ಮುಗಿಸಿರ್ತೀರಾ? ಸಾರಿ, ಸಾಯಂಕಾಲ ಅಂತ 6 ಗಂಟೆ ಶೋನೇ ಮುಗಿಸಿರ್ತೀರಾ?
ಅಲ್ಲ, 6 ಗಂಟೆ ಶೋ ಅಲ್ಲ. ಇಲ್ಲಿ ಎಲ್ಲಿದೆ? ಮಿರಾಜಲ್ಲಿ ಇಲ್ಲ 6 ಗಂಟೆ.
ಓ, ತಾವು ಮಿರಾಜ್ಗೆ ಹೋಗೋದು.
ಹೌದು, ನನಗೆ ಸಿನಿಮಾನ ಕ್ಲಿಯರ್ ಆಗಿ ಆಡಿಯನ್ಸ್ ಆಡಿಯೋ ಎಲ್ಲ ಕ್ಲಿಯರ್ ಆಗಿರ್ಬೇಕು ನನಗೆ. ಡಿಸ್ಟರ್ಬೆನ್ಸ್ ಎಲ್ಲ ಆಗಲ್ಲ. ಫ್ಯಾನ್ ಬೇರೆ, ಫ್ಯಾನ್ ತಂದು
ಲೋಕಲ್ ಥಿಯೇಟರ್ಸ್ನ ಡಿಗ್ರೇಡ್ ಮಾಡಿ ಮಾತಾಡ್ತಾ ಇದ್ದಾರೆ.
ನಾನೇನು ಹೇಳ್ದಲ್ಲ ಲೋಕಲ್ ಥಿಯೇಟ್ರ್ ಬಗ್ಗೆ. ನಿಮ್ಮಂಥವ್ರು ಇದೆ ಕಣೆ, ನ್ಯೂಸ್ ಚಾನಲ್ ಸೇರ್ಕೊಂಡು ಹೋಗ್ಬಿಡು ಬೆಸ್ಟ್.
ನಿಮ್ಮ ಮಾತಿನ ಅರ್ಥ. ಪಾಪ ಅವ್ರ ದಿನ ಕರೆಕ್ಟಾಗಿ ಫೋಟೋ ಶೂಟೇ ಆಗಿಲ್ಲ. ಏನು ಹೇಳಿ ಇವ್ರದ್ದು ನೋಡ್ರಿ ಇಲ್ಲಿ ಹೆಂಗ್ ನಿಂತವ್ರೆ.
ನಾವು ಫೋಟೋ ಹೊಡೆ ಹೊಡ್ಕೊ.
ಬೆಕ್ಕು ಬೆಕ್ಕು ಇಲಿ ಎಲ್ಲಾರು ಇದ್ರೆ ಹಿಡಿಯೋದಕ್ಕೆ ಹೆಂಗೆ ಪೊಸಿಷನ್ಗೆ ಬಂದಿರುತ್ತೆ,
ಕೆಲಸ ಇಲ್ದಿರೋ ಹೆಂಗೆ ಆಗಲ್ಲ.
ಹಂಗೆ ನಿಂತವ್ರೆ. ಲಿಟ್ರಲಿ ಹಂಗೆ ನಿಂತಿರೋದು ಮುಖ. ಏಯ್ ಕುತ್ಕೊಳ್ರಿ ಪಾಪ, ಅವ್ರ ಫೋಟೋ ಶೂಟ್ ಮಾಡ್ಲಿ.
ನಾನು ಹಿಡ್ಕೊಂಡಿಲ್ಲ ಆಗಲ್ಲ.
ಕುತ್ಕೊಳ್ರಿ ಕುತ್ಕೊಳ್ರಿ, ನೋಡಿ ಹೆಂಗಾಡ್ತಾರೆ ನೋಡಿ ಗೈಸ್. ನಾಚಿಕೆ ನಾಚಿಕೆ ಇಲ್ದಾರೆ ಜೊತೆಲಿ ಬಂದ್ಬಿಟ್ಟು ಓಡೋಗಿದ್ದಾರೆ ಅಲ್ಲಿ. ಒಂದು ಚೂರು ನಯ ಪೈಸೆ ಇಲ್ಲ. ಒಬ್ಬನೇ ಹೋದ್ರು ಪರವಾಗಿಲ್ಲ, ಒಬ್ಬನೇ ಹೋಗ್ತೀನಿ ಅಂತ ನಿಂತವ್ರು ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಝೂಮ್ ಹಾಕ್ಬಿಟ್ಟು ತೋರಿಸ್ತೀನಿ ಇವ್ರನ್ನ.
ಹೋಗೋದಲ್ವಾ?
ನಮ್ಮ ಬಾಯ್ಸ್ ಬೇರೆಯವ್ರು ಬರ್ತಾರೆ, ನಾವೆಲ್ಲ ಒಟ್ಟಿಗೆ. ಅವರು ಪಟ್ ಅಂತ ಎಸ್ಕೇಪ್ ಆಗ್ಬಿಡ್ತಾರೆ.
ಕೆಲಸ ಇದೆ ಪಾಪ. ಹಾಂ ಹಾಂ,
ಕೆಲಸ ಇಲ್ಲ ಬ್ರೋ. ನೀವು ನಂಬ್ತೀರಾ?
ಇದಲ್ಲ ವರ್ಕ್ ಮಾಡೋದು.
ವರ್ಕ್ ಮಾಡ್ತಾರೆ ಬ್ರೋ.
ಹಾಂ, ಮತ್ತೆ ನಮ್ಮ ಥರ ಏನು ಕೆಲಸ ಇಲ್ಲ ಅಂತಲ್ಲ ಒಬ್ರು.
ಯಾರು ಅವ್ರ ಡೈಲಾಗ್ ಯಾಕೆ ಹೊಡಿತಾ ಇದ್ರೆ? ನಾವು ಕೆಲಸ ಮಾಡ್ತೀವಿ, ಬಟ್ ಫ್ರೀ ಮಾಡ್ಕೋತೀವಿ. ಅವ್ರು ಹಂಗಲ್ಲ, ಕೆಲಸ ಇಲ್ಲ ಅಂದ್ರೂ ಇದೆ ಅಂತ ತುಂಬ್ತಾರೆ
ನಾವೆಲ್ಲ ಅನ್ಎಂಪ್ಲಾಯ್ಡ್ ಗುರು, ನಾವೆಲ್ಲ ಅನ್ಎಂಪ್ಲಾಯ್ಡ್ ಗುರು. ಹಾಂ ಹಾಂ, ಸಮಾಜಕ್ಕೆ ಅನ್ಎಂಪ್ಲಾಯ್ಡ್.
ಸಮಾಜದ ಲೆಕ್ಕಕ್ಕೆ ಅಲ್ವಾ? ಏನ್ ಕೆಲಸ ಮಾಡ್ತೀಯ ಅಂದ್ರೆ ಯೂಟ್ಯೂಬ್. ಇಲ್ಲ ಇಲ್ಲ, ಅವೆಲ್ಲ ಕೆಲಸ ಅಲ್ಲ. ಗೈಸ್ ನೋಡಿ ಗೈಸ್, ಮೊಬೈಲ್ ಕೊಟ್ಟವ್ರೆ ವಿಡಿಯೋ ತೆಗಿ ಅಂತ ಅಂದ್ಬಿಟ್ಟು. ನಮ್ಮ ತ್ರಿವೇಣಿ ಅಕ್ಕ ಬಂದವ್ರೆ. ಸೊ ಗೈಸ್, ಪಟ್ ಅಂತ ಎಲ್ಲರನ್ನು ಮಾತಾಡಿಸ್ಕೊಂಡು ಎಲ್ಲರಿಗೂ ಬಾಯ್ ಹೇಳಿ ಈಗ ನಾವು ಮನೆ ಕಡೆಗೆ ಹೊರಡ್ತಾ ಇದೀವಿ. ನಾನು ಆ್ಯಕ್ಚುಲಿ ಏನಂದರೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಲೆಗ್ಸ್ ಮಾಡ್ಬಿಟ್ಟಿದ್ದೀನಿ ಗೈಸ್. ಸಿಕ್ಕಾಪಟ್ಟೆ ಕಾಲು ನೋವ್ತಾ ಇದೆ, ರೆಸ್ಟ್ ಬೇಕು ಅನಿಸ್ತಾ ಇದೆ, ತೂಗುಡಿಕೆ ಬರ್ತಾ ಇದೆ. ಸೊ ಬೇಗ ಹೋಗ್ಬೇಕು ಅನ್ನಿಸ್ತಾ ಇದೆ, ತುಂಬ ಸುಸ್ತಾಗಿದೆ. So let's go, on the way ಸಿಗ್ತೀನಿ, ಮಾತಾಡೋಣಂತೆ. ಇನ್ನೇನು ಮಾತಾಡೋದಿದೆ, ಏನೂ ಇಲ್ಲ ಮೋಸ್ಟ್ಲಿ.